ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಆತ್ಮೀಯ ಯುವಜನರೇ, ಕೊಪ್ಪಳದಲ್ಲಿ ಈಗಾಗಲೇ ಇರುವ ಕಾರ್ಖಾನೆಗಳ ಮಾಲಿನ್ಯದ ವಿರುದ್ಧ ಹೊಸ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಹಾಗೂ ಅಣುವಿದ್ಯುತ್ ಸ್ಥಾವರ ಯೋಜನೆಯ ಪ್ರಸ್ತಾಪವನ್ನ ವಿರೋಧಿಸಿ ನಡೆಯುತ್ತಿರುವ ಹೋರಾಟ ನಿಮಗೆಲ್ಲರಿಗೂ ತಿಳಿದಿದೆ. ಈ ಹೋರಾಟದ ಭಾಗವಾಗಿ 2 ದಿನಗಳ ಪರಿಸರ ಜಾಗೃತಿ ಅಧ್ಯಯನ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಹುತಾತ್ಮ ರತ್ನ ಭಗತ್ ಸಿಂಗ್ ರನ್ನು ಗಲ್ಲಿಗೇರಿಸಿದ ದಿನದಂದು ಶಿಬಿರ ಪ್ರಾರಂಭವಾಗುತ್ತಿರುವುದು ವಿಶೇಷ ಮತ್ತು ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಸ್ಫೂರ್ತಿ. ಭಗತ್ ಸಿಂಗರು ಹೇಳಿದಂತೆ "ಹೇಳುವವರು ಎಷ್ಟೇ ಮಹಾನ್ ವ್ಯಕ್ತಿಗಳಾಗಿರಲಿ ಅವರ ಮಾತುಗಳನ್ನು ವಿಮರ್ಶಿಸದೆ ಒಪ್ಪದಿರಿ.ಆ ಮಾತುಗಳಲ್ಲಿ ಸತ್ಯ ಮತ್ತು ಸಾಮಾನ್ಯ ಜನರ ಹಿತ ಇದ್ದರೆ ಅದಕ್ಕಾಗಿ ನಾವು ಎಲ್ಲಾ ರೀತಿಯಿಂದಲೂ ಸನ್ನದ್ಧರಾಗಬೇಕಾಗುತ್ತದೆ". 2 ದಿನದ ಶಿಬಿರದಲ್ಲಿ ಅನೇಕ ವಿಷಯ ತಜ್ಞರು, ಪರಿಸರವಾದಿಗಳು, ಚಿಂತಕರು, ಹೋರಾಟಗಾರರು, ಕಾರ್ಖಾನೆ, ಉದ್ಯೋಗ, ಅಭಿವೃದ್ಧಿ, ಕೃಷಿ, ಪರಿಸರ ಮಾಲಿನ್ಯ, ಜನಹೋರಾಟಗಳು ಇಂತಹ ವಿಚಾರಗಳ ಕುರಿತು ಚರ್ಚಿಸಲಿದ್ದಾರೆ. ಬನ್ನಿ ಈ ಶಿಬಿರದಲ್ಲಿ ಭಾಗವಹಿಸೋಣ, ಸಮಸ್ಯೆ ಹಾಗೂ ಪರಿಹಾರಗಳ ಬಗ್ಗೆ ಅರಿಯೋಣ. ಮುಂದಿನ ದಿನಗಳಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಯುವಜನರ ಐತಿಹಾಸಿಕ ಜವಾಬ್ದಾರಿಯನ್ನು ನಿರ್ವಹಿಸೋಣ. ಈ ಮೇಲಿನ ವಿಷಯದ ಜೊತೆ ಸಹಮತ ಇರುವ ಎಲ್ಲ ಯುವ ಮಿತ್ರರಿಗೆ ಈ ಅಧ್ಯಯನ ಶಿಬಿರಕ್ಕೆ ಆತ್ಮೀಯ ಸ್ವಾಗತ. ಶರಣು ಪಾಟೀಲ್, 9553530990, ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿ ಪರವಾಗಿ.
ಸ್ನೇಹಿತರೆ, ಕೊಪ್ಪಳ ತಾಲೂಕಿನ ಕಾರ್ಖಾನೆ ಬಾಧಿತ ಎಲ್ಲ ಯುವಕರಲ್ಲಿ ಮನವಿ. ಇದೇ ತಿಂಗಳು 23, 24ನೇ ತಾರೀಕು ಕುಷ್ಟಗಿ ಹತ್ರ ಇರ್ತಕ್ಕಂಥ ತಾವೂರ್ಗೆರೆ ಬುದ್ಧ ವಿಹಾರದಲ್ಲಿ ಜಿಲ್ಲಾ ಮಟ್ಟದ ಪರಿಸರ ಜಾಗೃತಿ ಅಧ್ಯಯನ ಶಿಬಿರನ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ನೇತೃತ್ವದಲ್ಲಿ ನಡೀತಾ ಇದೆ. ಈ ಅಧ್ಯಯನ ಶಿಬಿರದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಆಗಲಿದೆ. ಪರಿಸರ ಮಾಲಿನ್ಯದಿಂದ ಉಂಟಾಗುವಂತ ಆರೋಗ್ಯ ಸಮಸ್ಯೆಗಳ ಬಗ್ಗೆ, ಕಾರ್ಖಾನೆಗಳಿಂದ ಉಂಟಾಗುವಂತ ಮಾಲಿನ್ಯದ ಬಗ್ಗೆ, ಕಾರ್ಖಾನೆಗಳಿಗೆ ಸಂಬಂಧಿಸಿದ ಕಾನೂನುಗಳ ಬಗ್ಗೆ, ಕಾರ್ಖಾನೆ ಧೂಳಿಂದ ಕೃಷಿ ಮೇಲೆ ಉಂಟಾಗುವಂತ ಪರಿಣಾಮಗಳ ಬಗ್ಗೆ, ಈ ತರ ಹಲವಾರು ವಿಚಾರಗಳ ಬಗ್ಗೆ ವಿಷಯ ತಜ್ಞರು, ಹೋರಾಟಗಾರರು ಬಂದು ಯುವಕರನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಚರ್ಚೆಗಳು ನಡೀತದೆ. ಈ ಉದ್ದೇಶದಿಂದ ನಾವು ಕಳೆದ ಕೆಲವು ದಿನಗಳಿಂದ ಕೊಪ್ಪಳ ತಾಲೂಕಿನ ಹಲವಾರು ಕಾರ್ಖಾನೆ ಬಾಧಿತ ಹಳ್ಳಿಗಳಲ್ಲಿ ಹೋಗಿ ಯುವಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಈ ಒಂದು ಶಿಬಿರಕ್ಕೆ ಬರೋದಕ್ಕೆ. ಇವತ್ತು ಸಹ ನಾವು ಬೇವಿನಾಳ ಗ್ರಾಮದಲ್ಲಿ ಯುವಕರ ಮಧ್ಯದಲ್ಲಿ ವಿಚಾರನ ತಿಳಿಸಿ 23, 24ನೇ ತಾರೀಕು 2 ದಿವಸ ಏನು ಯುವಕರು ತಮ್ಮ ಸಮಯ ಮಾಡಿಕೊಂಡು ತಾವರ್ಗೆರೆಯ ಬುದ್ಧ ವಿಹಾರದಲ್ಲಿ ನಡೀತಕ್ಕಂಥ ಈ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಕೊಪ್ಪಳ ತಾಲೂಕಿನ ನೆಲ, ಜಲ, ಪರಿಸರ ಸಂರಕ್ಷಣೆಗೆ ನಾವೆಲ್ಲರೂ ಕೂಡ ಒಂದು ಸಂರಕ್ಷಣೆ ಮಾಡೋ ದಿಕ್ಕಿನಲ್ಲಿ ನಾವು ಮುನ್ನುಗ್ಬೇಕಾಗ್ತದೆ. ಈ ಉದ್ದೇಶದಿಂದ ಈ ಶಿಬಿರ ನಡೀತದೆ. ಹಾಗಾಗಿ ಎಲ್ಲ ಯುವಕರು ಈ ಒಂದು ಶಿಬಿರಕ್ಕೆ ಸ್ವ ಇಚ್ಛೆಯಿಂದ ಬರಬೇಕಂತ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. 23, 24ನೇ ತಾರೀಕು ಬುದ್ಧ ವಿಹಾರ ತಾವರ್ಗೇರದಲ್ಲಿ ಪರಿಸರ ಜಾಗೃತಿ ಅಧ್ಯಯನ ಶಿಬಿರಕ್ಕೆ ಮುನ್ನಡೆಯೋಣ, ಮುನ್ನಡೆಯೋಣ. ಯುವಕರೇ, ಪರಿಸರ ಜಾಗೃತಿ ಅಧ್ಯಯನ ಶಿಬಿರಕ್ಕೆ ಬನ್ನಿ, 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 ಬನ್ನಿ. 2 ದಿನ ಜಿಲ್ಲಾ ಮಟ್ಟದ ಪರಿಸರ ಜಾಗೃತಿ ಅಧ್ಯಯನ ಶಿಬಿರಕ್ಕೆ ಮುನ್ನಡೆಯೋಣ, ಮುನ್ನಡೆಯೋಣ. ಕೊಪ್ಪಳ ತಾಲೂಕಿನ ಯುವಕರೇ, ಈ ಪರಿಸರ ಜಾಗೃತಿ ಶಿಬಿರದಲ್ಲಿ ಸ್ವ ಇಚ್ಛೆಯಿಂದ ಭಾಗವಹಿಸಿ, ಭಾಗವಹಿಸಿ.
ಕೊಪ್ಪಳ ಜಿಲ್ಲೆಯಲ್ಲಿ ಪರಿಸರ ಜಾಗೃತಿ ಅಭಿಯಾನ ಶಿಬಿರ ಬುದ್ಧ ವಿಹಾರ ತಾವರಗೇರದಲ್ಲಿ 23 ಮತ್ತು 24 2 ದಿನಗಳ ಕಾಲ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿಯ ಆಶ್ರಯದಲ್ಲಿ ಎಲ್ಲ ಕೊಪ್ಪಳ ತಾಲೂಕಿನ ಎಲ್ಲ ಫ್ಯಾಕ್ಟರಿಗಳ ಆಗ್ತಿರುವ ಅನಾನುಕೂಲಗಳ ಬಗ್ಗೆ ತಿಳಿಯಲು ಏನು ತಾವರಗೆರೆಯಲ್ಲಿ 2 ದಿನ ಚಿಂತನಾ ಕಾರ್ಯಕ್ರಮಗಳನ್ನು ಈ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿ ಹಮ್ಮಿಕೊಂಡಿದೆ. ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿ ಏನು ಫ್ಯಾಕ್ಟರಿಗಳಿಂದ ಆಗ್ತಿರೋ ಅನಾನುಕೂಲಗಳ ಬಗ್ಗೆ ನಾವು ತಿಳಿದು, ಏನು ಅದಕ್ಕೆ ಮುನ್ನೆಚ್ಚರಿಕೆಗಳು ರೈತರ ಬಗ್ಗೆ ಆಗಿರಲಿ, ಕೃಷಿ ಕಾರ್ಮಿಕರ ಬಗ್ಗೆ ಆಗಿರಲಿ, ಪ್ರತಿಯೊಂದು ವಿಚಾರ ಬಗ್ಗೆ ತಿಳಿದು ನಾವು ಮುನ್ನಡೆಯಬೇಕಾದ ಸಂದರ್ಭ ಬಂದಿದೆ. ಆ ಒಂದು ಗೋಷ್ಠಿಯಲ್ಲಿ 5 ಗೋಷ್ಠಿಗಳನ್ನು ಅವರು ಮಾಡಿದ್ದಾರೆ. ಪರಿಸರ ಮಾಲಿಕಾರಿಕ ಕಾರ್ಖಾನೆಗಳು ಹಾಗೂ ಕಾನೂನುಗಳ ಬಗ್ಗೆ ತಿಳಿಯಲು, ಎರಡನೇದು ಪರಿಸರ ಮಾಲಿನ್ಯಕಾರಕ ಕಾರ್ಖಾನೆಗಳು ಸುರಕ್ಷತೆ ಮತ್ತು ಉದ್ಯೋಗ ಸಾಧ್ಯತೆ ಬಗ್ಗೆ, ಇನ್ನು ಮೂರನೇದು ಕಾರ್ಖಾನೆಗಳ ಬಾಧಿತ ಜನರ ಧ್ವನಿ, ಪ್ರತಿರೋಧದ ಚಳವಳಿಗಳು, ಮುಂದಿನ ಹೋರಾಟದ ರೂಪರೇಷೆಗಳು ಹೇಗಿರಬೇಕೆಂದು ಆ ಒಂದು ಚಿಂತನಾ ಸಭೆಯಲ್ಲಿ ನಾವು ಪರಿಸರ ಜಾಗೃತಿ ಅಭಿಯಾನ ಶಿಬಿರದಲ್ಲಿ ನಾವು ತಿಳಿಯಬೇಕಾದ ಸಂದರ್ಭ ಬಂದಿದೆ. ಹಾಗಾಗಿ ಎಲ್ಲರೂ ನಾವು ಹೆಚ್ಚಾನೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸೋಣ ಅಂತ ಈ ಮೂಲಕ ನಮ್ಮ ಯುವಕರಲ್ಲಿ ಮನವಿ. ಆಯ್ತು ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.